ಮಾಜಿ ಪ್ರಧಾನಿ, ಜೆಡಿಎಸ್ ವರಿಷ್ಠ, ರಾಜಕಾರಣದ ಹಿರಿಯ ಮುತ್ಸದ್ದಿ ದೇವೇಗೌಡರ ಅಳಿಯ ಇದೀಗ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ. ತಮ್ಮ ಮಾವನವರೇ ಕಟ್ಟಿ ಬೆಳೆಸಿದ್ದಂತಹ ಪ್ರಾದೇಶಿಕ ಪಕ್ಷವಾದ ಜೆಡಿಎಸ್ನ ಶಾಲನ್ನ ಹೆಮ್ಮೆಯಿಂದ ಹೆಗಲ ಮೇಲೆ ಧರಿಸಿ ಲೋಕಸಭೆ ಚುನಾವಣೆ ಅಖಾಡಕ್ಕೆ ಇಳಿಯಬೇಕಾಗಿದ್ದಂತಹ ಡಾಕ್ಟರ್ CN Manjunath ಅವರು ಇದೀಗ ಬಿಜೆಪಿಯ ಮೊರೆ ಹೋಗಿದ್ದಾರೆ. ಈ ಮೂಲಕ ಹಿತ್ತಲ ಗಿಡ ಮದ್ದಲ ಎನ್ನುವಂತಹ ಲೆಕ್ಕಾಚಾರದಲ್ಲಿ ಇದ್ದಂತೆ ಭಾಸವಾಗ್ತಾ ಇದೆ ಡಾಕ್ಟರ್ CN Manjunath ಅವರು. ಇನ್ನು ನಿನ್ನೆಯಷ್ಟೇ ಬಿಜೆಪಿ ಕರ್ನಾಟಕದ 20 ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿತ್ತು. ಹಾಗೆ ಜೆಡಿಎಸ್ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಡಾಕ್ಟರ್ CN Manjunath ಅವರು ಬಿಜೆಪಿಗೆ ಸೇರ್ಪಡೆಯಾಗೋದಕ್ಕೆ ಖುದ್ದು ದೇವೇಗೌಡರ ವಿರೋಧವಿತ್ತು ಎನ್ನುವಂತಹ ಮಾಹಿತಿ ಇದೆ. ಆದ್ರೆ ಆ ಮಾಹಿತಿಯನ್ನ ಇದೀಗ ನಂಬಲೇಬೇಕು ಎನ್ನುವಂತಹ ಅಗತ್ಯ ಏನಿಲ್ಲ. ಯಾಕಂದ್ರೆ ಈಗಾಗಲೇ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ ಡಾಕ್ಟರ್ CN Manjunath. 2006ರಲ್ಲಿ ಧರಮ್ ಸಿಂಗ್ ಅವರು ಸಿಎಂ ಆಗಿದ್ರು. ಆ ವೇಳೆ ರಾಜ್ಯದಲ್ಲಿ ಕಾಂಗ್ರೆಸ್ ಹಾಗೆ ಜೆಡಿಎಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಇತ್ತು. ಈ ಸಮ್ಮಿಶ್ರ ಸರ್ಕಾರವನ್ನ ಪತನಗೊಳಿಸಿ ಕುಮಾರಸ್ವಾಮಿಯವರು ಬಿಜೆಪಿ ಜೊತೆ ಹೋಗುವಂತ ನಿರ್ಧಾರವನ್ನ ಮಾಡ್ತಾರೆ. ನಂತರದಲ್ಲಿ ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ರಚನೆ ಆಗತ್ತೆ. ಈ ವೇಳೆ T20 ಎನ್ನುವಂತಹ ಒಪ್ಪಂದಕ್ಕೆ ಬರ್ತಾರೆ ಉಭಯ ಪಕ್ಷದ ನಾಯಕರು. ಅಂದ್ರೆ 20 ತಿಂಗಳು ಜೆಡಿಎಸ್ನ ಕುಮಾರಸ್ವಾಮಿಯವರು ಸಿಎಂ ಆಗೋದು, ಹಾಗೆ ಇನ್ನುಳಿದ 20 ತಿಂಗಳು ಬಿಜೆಪಿಯಿಂದ ಯಡಿಯೂರಪ್ಪನವರು ಸಿಎಂ ಆಗೋದು ಎನ್ನುವಂತಹ ಒಪ್ಪಂದ ಆಯಿತು. ಆದ್ರೆ ಕುಮಾರಸ್ವಾಮಿ ಅವರು 20 ತಿಂಗಳು ಪೂರೈಸಿದ ನಂತರ ಯಡಿಯೂರಪ್ಪನವರಿಗೆ ತಮ್ಮ ಅಧಿಕಾರವನ್ನ ಹಸ್ತಾಂತರ ಮಾಡೋಕೆ ಹಿಂದೇಟು ಹಾಕ್ತಾರೆ. ಆ ಮೂಲಕ ವಚನ ಭ್ರಷ್ಟ ಎನ್ನುವಂತಹ ಹಣೆಪಟ್ಟಿಯನ್ನು ಕೂಡ ಕುಮಾರಸ್ವಾಮಿಯವರು ಪಡ್ಕೊಳ್ತಾರೆ. 2006ರಲ್ಲಿ ಆದಂತಹ ಈ ಬೆಳವಣಿಗೆಗಳು ದೇವೇಗೌಡರ ಆರೋಗ್ಯದ ಮೇಲೆ ತೀವ್ರವಾದಂತಹ ಪರಿಣಾಮವನ್ನ ಬೀರಿದ್ವು. ಈ ವಿಚಾರವನ್ನ ಕುಮಾರಸ್ವಾಮಿಯವರು ಪದೇ ಪದೇ ತಮ್ಮ ರಾಜಕೀಯ ಲಾಭಕ್ಕಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಹಾಜರಾದಾಗ್ಲೂ ಕೂಡ ಹೇಳ್ತಾ ಇದ್ರು. ನಮ್ಮ ತಂದೆಯವರ ಮಾತನ್ನ ಕೇಳದೆ ನಾನು ತಪ್ಪು ಮಾಡ್ಬಿಟ್ಟೆ, ಬಿಜೆಪಿ ಜೊತೆ ಸೇರಿ ನಾನು ತಪ್ಪು ಮಾಡಿದೆ ಎನ್ನುವಂತಹ ಹೇಳಿಕೆಯನ್ನ ಕೊಡ್ತಾನೆ ಬಂದಿದ್ರು ಇತ್ತೀಚಿನ ದಿನಗಳವರೆಗೂ, ಅಂದ್ರೆ ಬಿಜೆಪಿ ಜಾಯಿನ್ ಆಗುವ ಮುನ್ನ. ಆದ್ರೆ ಇದೀಗ ಇದೇ ಕುಮಾರಸ್ವಾಮಿ ಮತ್ತೆ ಬಿಜೆಪಿಯ ಗ್ಯಾಂಗ್ ಅನ್ನ ಸೇರಿದ್ದಾರೆ. ಆದ್ರೀಗ ದೇವೇಗೌಡರ ಅಳಿಯನೇ ಇದೀಗ ಬಿಜೆಪಿಯನ್ನ ಸೇರ್ಪಡೆಯಾಗುವ ಮೂಲಕ ದೇವೇಗೌಡರ ಮನೆಯಲ್ಲಿ ಇನ್ಮುಂದೆ ಜೆಡಿಎಸ್ ನ ಮುಖಂಡರು ಹಾಗೆ ಬಿಜೆಪಿಯ ಮುಖಂಡರು ಕೂಡ ಒಟ್ಟಿಗೆ ಇರಲಿದ್ದಾರೆ.
ಬಟ್ ಇಲ್ಲಿ ಗಮನಿಸಬೇಕಾದಂತ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಲತಾ ಆರಂಭದಲ್ಲೇ ಹೇಳಿದ ಹಾಗೆ ಡಾಕ್ಟರ್ CN Manjunath ಅವರು, ದೇವೇಗೌಡರ ಸ್ವಂತ ಅಳಿಯ ಡಾಕ್ಟರ್ CN Manjunath ಅವರು JDS ಅನ್ನ ಬಿಟ್ಟು ಬಿಜೆಪಿಗೆ ಸೇರಿ BJP ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತಾ ಇರುವಂತದ್ದು ಬರೀ ಡಾಕ್ಟರ್ CN Manjunath ಅವರ ಬಗ್ಗೆ ಮಾತ್ರ ಅಲ್ಲ, ಇಡೀ JDSನ ದಯನೀಯ ಪರಿಸ್ಥಿತಿಯನ್ನ ಜನರಿಗೆ ತೋರಿಸ್ತಾ ಇದೆ. ದಯನೀಯ ಪರಿಸ್ಥಿತಿ, ಒಂದು ಪ್ರಾದೇಶಿಕ ಪಕ್ಷ, ಒಂದು ಆ ಪ್ರಾದೇಶಿಕ ಪಕ್ಷದ ವರಿಷ್ಠ, ಪ್ರಾದೇಶಿಕ ಪಕ್ಷದ ಸುಪ್ರೀಂ ಲೀಡರು ಅವರ ಸ್ವಂತ ಅಳಿಯ ಮಾವ ಕಟ್ಟಿದ ಪಕ್ಷದ ಬದಲು ಕುಮಾರಸ್ವಾಮಿ ಅವರು ಹೊಂದಾಣಿಕೆ ಮಾಡಿಕೊಂಡ ಪಕ್ಷದಲ್ಲಿ ಸ್ಪರ್ಧೆಗೆ ಇಳಿದಿದ್ದಾರೆ. ನೋಡಿ, ಬೆಂಗಳೂರು ಗ್ರಾಮಾಂತರ ಪೊಲಿಟಿಕಲಿ ತುಂಬಾ ಮಹತ್ವ ಇರತಕ್ಕಂತಹ ಜಿಲ್ಲೆ, ಲೋಕಸಭಾ ಕ್ಷೇತ್ರ ಕೂಡ ಹೌದು. ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ರಾಮನಗರದಿಂದ ಗೆದ್ದು ಶಾಸಕರಾದ ಬಳಿಕ, ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದು ಕೂಡ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಬರುವಂತಹ ರಾಮನಗರ ಕ್ಷೇತ್ರದಿಂದ ಗೆದ್ದು. ಆದ್ರೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಇಬ್ರು ಕೂಡ ಮುಖ್ಯಮಂತ್ರಿಗಳಾಗ್ತಾರಲ್ಲ, ಆ ವಿಧಾನಸಭಾ ಕ್ಷೇತ್ರ ಬರುವಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಈಗ JDS BJPಯ ಬುಟ್ಟಿಗೆ ಒಪ್ಪಿಸಿದೆ. 1994ರಲ್ಲಿ ದೇವೇಗೌಡರು ರಾಮನಗರದಿಂದ ಗೆಲ್ತಾರೆ. ಆ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ. 1996ರಲ್ಲಿ ಕನಕಪುರ ಲೋಕಸಭಾ ಕ್ಷೇತ್ರದಿಂದ ನಿಲ್ಲುವ ಮುಖಾಂತರ ಕುಮಾರಸ್ವಾಮಿ ಅವರು ತಮ್ಮ ಮೊದಲ ಚುನಾವಣಾ ರಾಜಕೀಯ ಜೀವನವನ್ನು ಆರಂಭ ಮಾಡ್ತಾರೆ. ಚುನಾವಣಾ ರಾಜಕೀಯ ಜೀವನ 2006ರಲ್ಲಿ ಮತ್ತೆ 2018ರಲ್ಲಿ 2 ಬಾರಿ ಮುಖ್ಯಮಂತ್ರಿ ಆದಾಗಲೂ ಕೂಡ ರಾಮನಗರ 2018ರಲ್ಲಿ 2 ಕಡೆ ಗೆಲ್ತಾರೆ, ಚನ್ನಪಟ್ಟಣ ಮತ್ತು ರಾಮನಗರ. ಬಟ್ 2018ರಲ್ಲಿ ರಾಮನಗರವನ್ನು ಅನಿತಾ ಕುಮಾರಸ್ವಾಮಿ ಅವರಿಗೆ ಬಿಟ್ಟುಕೊಟ್ಟಿದ್ದರಿಂದ ಉಪಚುನಾವಣೆ ನಡೆದು ಮತ್ತೆ ಅನಿತಾ ಕುಮಾರಸ್ವಾಮಿ ಅವರು ಗೆದ್ದು ಶಾಸಕರಾಗ್ತಾರೆ.
JDS ಪ್ರಾಬಲ್ಯವಿರುವಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿವೆ. ಅದರಲ್ಲಿ 4 ವಿಧಾನಸಭಾ ಕ್ಷೇತ್ರಗಳು ರಾಮನಗರಕ್ಕೆ ಸೇರಿವೆ. ಇನ್ನು ಕಳೆದ ಬಾರಿಯ ಚುನಾವಣೆಯಲ್ಲಿ 2023ರ ವಿಧಾನಸಭೆ ಚುನಾವಣೆಯಲ್ಲಿ JDS ರಾಮನಗರದಲ್ಲಿ ಕೇವಲ ಒಂದೇ ಒಂದು ವಿಧಾನಸಭಾ ಕ್ಷೇತ್ರವನ್ನ ಗೆದ್ದುಕೊಂಡಿತ್ತು. ಇನ್ನು ಇದೇ JDS 2018ರ ವಿಧಾನಸಭೆ ಚುನಾವಣೆಯಲ್ಲಿ 3 ಕ್ಷೇತ್ರಗಳನ್ನ ಗೆದ್ದಿತ್ತು. ಸೊ ಅಲ್ಲಿಗೆ JDS ಕೇವಲ 5 ವರ್ಷದ ಅವಧಿಯಲ್ಲಿ 2 ಕ್ಷೇತ್ರಗಳನ್ನ ಕಳೆದುಕೊಳ್ಬೇಕಾಯ್ತು. ಆದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಈವರೆಗೂ ಕೂಡ JDS ನ ಪ್ರಾಬಲ್ಯ ಇದ್ದೇ ಇದೆ. ಸಾಕಷ್ಟು ಜನ JDS ನ ಫಾಲೋಯರ್ಸ್ ಇದ್ದಾರೆ, ಅಭಿಮಾನಿಗಳಿದ್ದಾರೆ. ಸೊ ಹೀಗಿರುವಾಗ BJP ಜೊತೆ ಮೈತ್ರಿ ಮಾಡಿಕೊಂಡಿರುವಂತಹ ಕುಮಾರಸ್ವಾಮಿ ಅವರು ತಮ್ಮ ಭಾವನನ್ನ BJPಯ ಅಭ್ಯರ್ಥಿಯಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಸೋ ಬದಲಾಗಿ JDSಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಬಿಟ್ಟುಕೊಡಿ ಎನ್ನುವಂತಹ ಒತ್ತಡವನ್ನು ಕೂಡ BJP ವರಿಷ್ಠರಿಗೆ ಹೇರಬಹುದಾಗಿತ್ತು ಕುಮಾರಸ್ವಾಮಿ. ಯಾಕಂದ್ರೆ ಒಂದು ವೇಳೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ CN Manjunath ಅವರು ಗೆದ್ದಂತಹ ಪಕ್ಷದಲ್ಲಿ ಅವರನ್ನ BJPಯ ಸಂಸದ ಅಂತಾನೆ ಕರೀತಾರೆ ಹೊರತು JDS ನ ಸಂಸದ ಅಂತ ಯಾವತ್ತೂ ಕರೆಯೋದಿಲ್ಲ. ಹೀಗಾಗಿ JDS ನ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರು BJP ಜೊತೆ ಮೈತ್ರಿ ಮಾಡ್ಕೊಳ್ಳೋಕ್ಕೂ ಮುನ್ನ ಹಾಗೆ ಸೀಟು ಹಂಚಿಕೆ ಲೆಕ್ಕಾಚಾರ ಆಗೋ ಮುನ್ನ ಹೇಳ್ಬೇಕಾಗಿತ್ತು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ನಮ್ಗೆ ಬಿಟ್ಟು ಕೊಡಿ ಅಂತ. ಇದು ರಾಜಕೀಯ ನಾಯಕನಾಗಿ ಅವರ ಪರ್ಸೋನಾ ಏನಿದೆ ಅದಕ್ಕೂ ಒಂದು ಪ್ಲಸ್ ಪಾಯಿಂಟ್ ಆಗ್ತಾ ಇತ್ತು. ಹಾಗೆ ಪಕ್ಷದ ಹಿತದೃಷ್ಟಿಯಿಂದನೂ ಕೂಡ ಅದು ಒಳ್ಳೆಯ ನಿರ್ಧಾರವಾಗ್ತಾ ಇತ್ತು.
ಸೊ ಬೆಂಗಳೂರು ಗ್ರಾಮಾಂತರವನ್ನ ಬಿಟ್ಕೊಟ್ಟಿದ್ದಾರೆ. It's a big surprise Bengaluru ಗ್ರಾಮಾಂತರ. ಲತಾ ಹೇಳದ ಹಾಗೆ ಡಾಕ್ಟರ್ CN Manjunath ಅವರು ಗೆದ್ರೆ ಅವರನ್ನ BJP MP ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ ಒಂದು. ಎರಡನೆಯದಾಗಿ ರಿಸಲ್ಟ್ ಬಂದ ಬಳಿಕ ಇನ್ ಕೇಸ್ CN Manjunath ಅವರು ಗೆದ್ರೆ BJP ಅವರಿಗೆ JDS ನವರಿಗೆ ಚುಚ್ಚಿ ಹೇಳಲಿಕ್ಕೆ ಒಂದು ದೊಡ್ಡ ಅವಕಾಶ. ಏನು ಅಂತ ಹೇಳಿದ್ರೆ, ನಿಮ್ಮ ಸಿಂಬಲ್ ಅಲ್ಲಿ ಗೆದ್ದಿದ್ದಲ್ಲ, ನಮ್ಮ ಸಿಂಬಲ್ ಅಲ್ಲಿ ಗೆದ್ದಿದ್ದು ಅಂತ ಹೇಳಿದ್ರೆ it self Bengaluru ಗ್ರಾಮಾಂತರ ಭಾಗದಲ್ಲಿ, ವಿಶೇಷವಾಗಿ ರಾಮನಗರದಲ್ಲಿ JDS ನ ಆ ನೆರೆಟಿವ್ ಏನಿದೆ ಅದು ಡಿಮಿನಿಷಿಂಗ್ ಆಗಕ್ಕೆ ಶುರುವಾಗುತ್ತೆ. ಪೊಲಿಟಿಕಲ್ ಇಂಪ್ಯಾಕ್ಟ್ ಆಗುತ್ತೆ ಕುಮಾರಸ್ವಾಮಿ ಅವರ ಪಕ್ಷದ ಮೇಲೆ. ಕುಮಾರಸ್ವಾಮಿ ಅವರು ಯಾವ ಒಳ ಅಡ್ಜಸ್ಟ್ಮೆಂಟ್ ನ ಲೆಕ್ಕಾಚಾರದಲ್ಲಿ ಇದನ್ನು ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಬಟ್ ಈ ಮೂವ್ಗಳೆಲ್ಲವೂ ಕೂಡ JDSಗೆ ದುಬಾರಿ ಆಗಲಿದೆ. BJPಗೆ ಹೋಗಿ ದೇವೇಗೌಡರ ಸ್ವಂತ ಅಳಿಯ ನಿಂತ್ಕೊಂಡು ಚುನಾವಣೆಯನ್ನು ಎದುರಿಸುವಂಥದ್ದು ಇದೆಯಲ್ಲ, ಯಾವುದೇ ಪ್ರಾದೇಶಿಕ ಪಕ್ಷದ ದೃಷ್ಟಿಯಲ್ಲಿ it's not a good development, ಒಳ್ಳೆಯ ಬೆಳವಣಿಗೆ ಅಲ್ಲ.